ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಆಲೂ ಫ್ರೈ ಮತ್ತು ಬೀಟ್ರೂಟ್ ಫ್ರೈನ ಲಂಚ್ ಬಾಕ್ಸಿಗೆ 5 ನಿಮಿಷದಲ್ಲಿ ಹೇಗೆ ರೆಡಿ ಮಾಡಬೇಕು ಅಂತ ನಾನು ನಿಮಗೆ ಸಿಂಪಲ್ಲಾಗಿ ಮತ್ತು ಈಸಿಯಾಗಿ ಹೇಳ್ಕೊಡ್ತೀನಿ. ಬೆಳಗ್ಗೆ ಎಲ್ಲ ಟಿಫಿನ್ ಬಾಕ್ಸ್ ಮಾಡಬೇಕಾದಾಗ ಭಾಳನೇ ಟೈಮ್ ಇರೋದೇ ಇಲ್ಲ, ಗಡಿಬಿಡಿ ಗಡಿಬಿಡಿ ಆಗಿಬಿಡುತ್ತೆ. ವ್ಯಾನ್ ಬರೋ ಸಮಯ ಆಗಿರುತ್ತೆ ಮಕ್ಕಳಿಗೆ ಇದೆಲ್ಲ ಕಟ್ಟಬೇಕಂದ್ರೆ. ಅದನ್ನು ನಾವು 5 ನಿಮಿಷದಲ್ಲಿ ಮಾಡ್ಕೊಳ್ಳೋದನ್ನು ನಿಮಗೆ ಹೇಳ್ಕೊಡ್ತೀನಿ. ಭಾಳನೇ ಸುಲಭವಾಗಿ, ಭಾಳ ಸರಳದ ರುಚಿಯಾಗಿ ಕೂಡ ಆಗುತ್ತೆ ಇದು. ಇವಾಗ ನೋಡಿ, 1.5 ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು, ಅದಕ್ಕೋಸ್ಕರ ಒಂಚೂರು ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರು ಏನು ತೊಂದರೆ ಇಲ್ಲ. ಆಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ಮಾಡಬೇಕಾಗುತ್ತೆ. ಇದಕ್ಕೆ ನೋಡಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡ್ತಾ ಇರೋದ್ರಿಂದ ಬೇಗ ಬೇಗ ಆಗಬೇಕು ಟಿಫಿನ್ ಬಾಕ್ಸ್ಗೆ ಅಂತ ಸ್ವಲ್ಪ ಜೀರಿಗೆನ ಹಾಕಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ಮಾಡೋದ್ರಿಂದ ಏನಾಗುತ್ತೆ, ಸೀದ್ ಹೋಗೋದಿಲ್ಲ, ಬೇಗನೆ ಆಗುತ್ತೆ, ತುಂಬ ರುಚಿ ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿ. ಇವಾಗ ಬೆಳ್ಳುಳ್ಳಿನ ಒಂದು 4 ಬೆಳ್ಳುಳ್ಳಿ ಕಟ್ ಮಾಡಿದ್ದು ಹಾಕ್ತಾಯಿದ್ದೀನಿ. ಮತ್ತು ಸಿಪ್ಪೆ ತೆಗೆದಿರೋ ಆಲೂಗಡ್ಡೆನ ನಾನು ಕಟ್ ಮಾಡಿಟ್ಟಿದ್ದೀನಿ. ಇದೊಂದು 4 ಆಲೂ ಇದೆ. ಸಿಪ್ಪೆ ತೆಗೆದು ತೊಳೆದ್ಬಿಟ್ಟು ಕಟ್ ಮಾಡಿಟ್ಟಿರೋದಿದು. ಸೈಜು ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಕಟ್ ಮಾಡಿ. ಸೊ ಇವು 4 ಆಲೂಗಡ್ಡೆನ ಕಟ್ ಮಾಡಿದ್ದು ನಾವೇನು ಒಗ್ಗರಣೆಗೆ ಕುಕ್ಕರಲ್ಲಿ ಹಾಕೊಳ್ಳೋಣ. ಒಗ್ಗರಣೆ ಹಾಕಿಟ್ಟಿದ್ದೀವಲ್ಲ ಜೀರಿಗೆ ಬೆಳ್ಳುಳ್ಳಿನ, ಅದರಲ್ಲಿನ ಹಾಕ್ಕೊಂಡು ಬಿಡೋಣ ಇದನ್ನು. ಈ ರೀತಿ ಮಾಡೋದ್ರಿಂದ ಬೇಗನೆ ಆಗುತ್ತೆ, ನಮಗೆ ಟೈಮ್ ಕೂಡ ಸೇವ್ ಆಗುತ್ತೆ ಕುಕ್ಕರ್ನಲ್ಲಿ ಮಾಡಿದ್ರೆ. ಆಮೇಲೆ ರುಚಿ ಕೂಡ ಜಾಸ್ತಿ ಇರುತ್ತೆ ಕುಕ್ಕರ್ನಲ್ಲಿ ಮಾಡೋದ್ರಿಂದ. ಟೈಮು ಉಳಿತಾಯ ಆಗುತ್ತೆ, ಟೈಮಿಗೆ ಸರಿಯಾಗಿ ಅಡುಗೆ ಕೂಡ ಕಂಪ್ಲೀಟ್ ಆಗುತ್ತೆ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಖಾರ ಒಂದು ಸ್ಪೂನಷ್ಟು ಖಾರನ ಹಾಕ್ಕೊಳ್ಳೋಣ. ಖಾರ ಮಾತ್ರ ನಾನು ಗುಂಟೂರು ಮೆಣಸಿನ್ಕಾಯಿ ಪುಡಿ ಇದೆ ಇದು. ನಿಮ್ಗೆ ಯಾವ್ದು ಬೇಕೋ ಮಸಾಲ ಬೇಕಿದ್ರೆ ಮಸಾಲ ಕೂಡ ಹಾಕ್ಕೋಬೋದು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಇಷ್ಟೇ ನಾನು ಸಿಂಪಲ್ಲಾಗಿ ಇದಿಷ್ಟು ಹಾಕಿ ಚೆನ್ನಾಗಿ ತಿರುಗ್ಕೊಂಡು ಬಿಡಬೇಕು. ಇದು ಎಣ್ಣೆಯೊಳಗೆ ಫ್ರೈ ಮಾಡಬೇಕು, ನೀರು ಹಾಕೋ ಹಾಗಿರೋಲ್ಲ, ಜಾಸ್ತಿ ನೀರು ಹಾಕಬಾರ್ದು ಇದಕ್ಕೆ. ಅದಕ್ಕೆ ಎಣ್ಣೆ ಒಳಗೆ ಫ್ರೈ ಆಗಬೇಕು. ಸಿಮ್ಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಬೆಂದ್ಬಿಡುತ್ತೆ, ಮತ್ತು ಸೀದ್ ಹೋಗೋದಿಲ್ಲ, ರುಚಿ ಕೂಡ ಜಾಸ್ತಿ ಬರುತ್ತೆ. ಇವಾಗ ಆಗಿದೆ ಇದು ಕಂಪ್ಲೀಟಾಗಿ ಆಗೋ ಮಟ್ಟ ನಾವು ಒಂದು ವಿಸಲ್ನ ಹೊಡಿಸ್ಬೇಕು. ಇದಕ್ಕೆ ಕ್ಯಾಪ್ನ ಹಾಕಿ ತೆಗೆದಿಟ್ಕೊಂಡ್ಬಿಡೋಣ. ಸಿಮ್ಮಲ್ಲಿ ಇಟ್ಟಿದ್ದೀನಿ ಅದನ್ನು. ಇವಾಗ ಬೀಟ್ರೂಟ್ನ ಮಾಡ್ಕೊಳ್ಳೋಣ, ಬೀಟ್ರೂಟ್ ಫ್ರೈನ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಇದಕ್ಕೂ ಕೂಡ ಅಷ್ಟೇ 1.5 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಇದು ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಎಣ್ಣೆ ಒಂಚೂರು ಜಾಸ್ತಿ ಹಾಕ್ಕೊಂಡ್ರೆ ಏನು ತೊಂದರೆ ಇಲ್ಲ, ಹಾಳಾಗೋದು ಇಲ್ಲ. ಸಿಮ್ಮಲ್ಲಿ ಇಟ್ಕೊಂಡು ಮಾಡಬೇಕಾಗುತ್ತೆ.
ಕುಕ್ಕರಲ್ಲಿ ಮಾಡೋದ್ರಿಂದ ಬೇಗನೆ ಆಗುತ್ತೆ. ನೋಡಿ, ಒಂದು ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ನಾನು ಸಾಸಿವೆ ಯೂಸ್ ಮಾಡ್ತಾಯಿಲ್ಲ, ಬರೀ ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಹಾಕ್ತಾಯಿಲ್ಲ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ, ಎಣ್ಣೆಯಲ್ಲಿ ಏನು ಫ್ರೈ ಮಾಡ್ತೀವಲ್ಲ ಅದಕ್ಕೆಲ್ಲ ಬೆಳ್ಳುಳ್ಳಿ ಮಾತ್ರ ಹಾಕಬೇಕು, ಈರುಳ್ಳಿನ ಹಾಕಬಾರ್ದು. ಬೆಳ್ಳುಳ್ಳಿ ಹಾಕೋದ್ರಿಂದ ರುಚಿ ಜಾಸ್ತಿ ಆಗುತ್ತೆ, ಪಲ್ಯದೆಲ್ಲ ಏನಿರುತ್ತೆ ರುಚಿ ಜಾಸ್ತಿ ಕೊಡುತ್ತೆ, ಮಕ್ಕಳಿಗೆಲ್ಲ ಇಷ್ಟಪಟ್ಟು ಊಟ ಮಾಡ್ತಾರೆ. ಈ ಥರ ಎಣ್ಣೆಯಲ್ಲಿ ಬೆಳ್ಳುಳ್ಳಿ ಫ್ರೈ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ತಾ ಇರೋದು. ನಾವೇನು ಬೀಟ್ರೂಟ್ ಕಟ್ ಮಾಡಿಟ್ಟಿದ್ನಲ್ಲ, ಒಂದು 2 ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿಟ್ಟಿರೋ ಬೀಟ್ರೂಟ್ನ ಕುಕ್ಕರ್ಗೆ ಹಾಕಿದ್ದೀನಿ. ಅರಿಶಿಣದ ಪುಡಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಖಾರನ ನಾನು ಮಸಾಲೆ ಖಾರ ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ನಾವು ವರ್ಷಿಗೆ ಒಂದು ಸಲ ಕುಡ್ತೀವಿ, ಆ ಖಾರನ ಮಸಾಲೆ ಖಾರ ಹಾಕ್ತಾಯಿದ್ದೀನಿ. ಬೀಟ್ರೂಟಿಗೆ ಮಸಾಲೆ ಖಾರ ಹಾಕಿದ್ರೆ ಇನ್ನೂ ರುಚಿ ಹೆಚ್ಚಿಗಾಗುತ್ತೆ, ಅದಕ್ಕೋಸ್ಕರ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಮತ್ತು ನಿಮ್ಮ ಹತ್ರ ಮಸಾಲೆ ಖಾರ ಇಲ್ಲ ಅಂದರೆ ನೀವು ನಾರ್ಮಲಾಗಿ ಬ್ಯಾಡಗಿ ಖಾರ ಇದ್ದರೆ, ಗುಂಟೂರು ಮೆಣಸಿನ ಪುಡಿ ಇದ್ದರೆ ಯಾವುದಿರುತ್ತೋ ಅದನ್ನೇ ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸಿಮ್ಮಲ್ಲಿ ಇಟ್ಕೊಂಡು ಇವಾಗ ಕ್ಯಾಪ್ನ ಹಾಕಿಬಿಡೋಣ. ಇದು ಕೂಡ ಅಷ್ಟೇ, ಒಂದು ವಿಸಲ್ ಆದರೆ ಸಾಕು, ಚೆನ್ನಾಗಿ ಬೆಂದುಬಿಟ್ಟಿರುತ್ತೆ, ಸಾಫ್ಟಾಗಿ ಬಂದಿರುತ್ತೆ. ಇಷ್ಟೇ ಸಿಮ್ಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಡಬೇಡಿ. ಹೈ ಫ್ಲೇಮ್ ಇಟ್ಟರೆ ಹೊತ್ತೋಗುತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ನೀವು ಈ ಸೈಡ್ ಚಪಾತಿ ಮಾಡೋದ್ರಲ್ಲಿ ನಿಮ್ಮದು ಪಲ್ಯನ ರೆಡಿ ಆಗುತ್ತೆ. ನೋಡಿ, ಇದು ಒಂದು ವಿಸಲ್ ಆಯಿತು, ತೆಗೆದು ಬಿಡೋಣ ಇದನ್ನು. ಓಕೆ, ಇದು ಕೂಡ ಅಷ್ಟೇ ಒಂದು ವಿಸಲ್ ಆಯಿತು. ಆದಮೇಲೆ ನಾವಿವಾಗ ಕ್ಯಾಪ್ನ ತಣ್ಣಗಾದ್ಮೇಲೆ ಕ್ಯಾಪ್ನ ತೆಗೆದುಬಿಡಬೇಕು. ಮತ್ತು ಇನ್ನೊಂದು ತಣ್ಣಗಾಗಕ್ಕೆ ಟೈಮು ಇರಲಿಲ್ಲ ನಮ್ಮ ಹತ್ರ, ವ್ಯಾನ್ ಬರೋ ಸಮಯ ಆಗಿದೆ ಅಂದರೆ ನೀವು ಏನು ಮಾಡಿಬಿಡಬೇಕು, ಟ್ಯಾಪ್ನ ಚಾಲು ಮಾಡಿಬಿಟ್ಟು ಕುಕ್ಕರ್ನ ಹಿಡಿದ್ಬಿಡ್ರಿ, ಕೆಳಗಡೆ ತಣ್ಣಗಾಗಿಬಿಡುತ್ತೆ. ನೋಡಿ, ಇವಾಗ ಆಗಿದೆ, ಇದು ಆಲೂ ಫ್ರೈ ರೆಡಿಯಾಗಿದೆ. ಇದೇನು ನಾವು ತಿರುಗ್ಕೊತ ನಿಂದ್ರೋದು ಬೇಕಾಗಿಲ್ಲ, ಏನೂ ಇಲ್ಲ. ಒಂದು ಸಲ ಒಗ್ಗರಣೆ ಹಾಕಿಬಿಟ್ಟು ಕುಕ್ಕರ್ ಕ್ಯಾಪ್ ಹಾಕಿದ್ರೆ ಸಾಕು, ರೆಡಿಯಾಗಿರುತ್ತೆ. ನೋಡಿ, ಬೀಟ್ರೂಟ್ ಕೂಡ ಅಷ್ಟೇ, ಒಂದು ಸಲ ಒಗ್ಗರಣೆ ಹಾಕಿಬಿಟ್ಟು ಈ ಥರ ಮುಚ್ಚಿಟ್ರೆ ಸಾಕು, ನಾವೇನು ನಿಂದ್ರೋದು ಬೇಕಾಗಿಲ್ಲ. ಮತ್ತು ಈ ಕಡೆ ಚಪಾತಿ ಕೂಡ ರೆಡಿ ಆಗ್ತಾಯಿದೆ. ಟಿಫಿನ್ ಬಾಕ್ಸಿಂದು 2 ಥರ ಪಲ್ಯ ರೆಡಿಯಾಗಿದೆ. ಸ್ನೇಹಿತರೆ, ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದಿಂದ ಸಿಗೋಣ. ಎಲ್ಲರಿಗೂ ನಮಸ್ಕಾರ.